ಹಾಯ್, ಹಲೋ, ನಮಸ್ಕಾರ ಸಮಸ್ತ ಕರ್ನಾಟಕ ಜನತೆಗೆ ಈ ನಿಮ್ಮ Nemmadi life YouTube ಚಾನಲ್ನಿಂದ ಸ್ವಾಗತ ಸುಸ್ವಾಗತ. ನಮಸ್ಕಾರ ಅಣ್ಣಾರ.
ನಮಸ್ಕಾರ.
ಇದು 10 ರೂಪಾಯಿ ಮಜ್ಜಿಗೆ, 10 ರೂಪಾಯಿ ಮಜ್ಜಿಗೆ ಅಂತಾರಲ್ರಿ. ಈಗಿನ ದುಬಾರಿ ಕಾಲದಾಗ ಇಷ್ಟು ಸಣ್ಣ ರೇಟ್ನಾಗ ಹೆಂಗೆ ಕೊಡೋದಕ್ಕೆ ಗೇಟ್ಸತ್ತೇನ್ರಿ ನಿಮ್ಗೆ?
ಇದೊಂದು ಸಮಾಜ ಸೇವೆ ರೀ ಸರ.
ಹಾಂ.
ಏನಪ್ಪ ದೇವ್ರ ಅದಾನ ರೀ, ಒಟ್ಟು ಇದು ಮಾಡತ್ತೀವಿ ಅಷ್ಟೇ.
ಹ್ಞೂ.
ಏನು ಸ್ವಲ್ಪ ಲಾಭ ಸಲುವಾಗಿ ಇಲ್ರಿಪ್ಪ, ಬಿಸಿಲು ಭಾಳ ಐತಲ್ಲ, ಸೇವೆ ರೀಪ್ಪ ಒಂದು ಬಿಸಿಲಾಗ ಎಂಥ ಬಡವ್ರು ಇದ್ದರು ಸ್ವಲ್ಪ ನೆಮ್ಮದಿಯಿಂದ ಕುಡಿದು ಹೋಗ್ತಾರೆ, ಸಮಾಧಾನ ಆಕೈತೆ ಹೊಟ್ಟೆ. ಹಾಗಾಗಿ ಸ್ವಲ್ಪ ಏನೋ ನಡ್ದೈತ್ರ ಅಷ್ಟೇ. ಎಲ್ಲ ಅದು ತುಟ್ಟಾಗೈತಿ, ಏನು ಮಾಡ್ಬೇಕು ರೀ? ತುಟ್ಟಿ ಮಾಡಿದ್ರೆ ಗಿರಾಕಿ ಮತ್ತೆ ಬರಂಗಿಲ್ಲ.
ಹಾಂ.
ಆದರೂ ನಿಮ್ಮ ವಿಡಿಯೋ ಅದು ನೋಡೇ ಬಿಟ್ಟೆ.
ಹಾಂ ಹಾಂ ರೀ.
ಭಾಳ ಸರಿ ನೋಡೇ ನಿಮ್ಮ ವಿಡಿಯೋ.
ಹಾಂ ಸರ, ಇದಾಗ ಮತ್ತೆ ಯೂಟ್ಯೂಬ್ ಆತೈತೆ.
ಅದೇ ನೋಡೇನಿ ನಾ ವಿಡಿಯೋ ಇನ್ಸ್ಟಾದಾಗ, ಯೂಟ್ಯೂಬ್ದಾಗ ಅದು.
ಹಾಂ ಹಾಂ ಇತ್ತು.
ಇದು ಮಾಡೋಕ್ಕಿಂತ ಮುಂಚೆ ಏನು ಮಾಡ್ತಿದ್ರಿ ನೀವು? ಇದನ್ನ ಮಾಡ್ಕೊಂತ ಬರ್ತಿದ್ರೆ
ನಾ ಸಾಲಿ ಕಲ್ಕೊಂತ ಮಜ್ಜಿಗೆ ಮಾರ್ಕೊಂತ ಇದ್ದೆ ರೀ.
ಏನು ಓದಿದ್ರಿ?
ನಾವು ಡಿಪ್ಲೊಮಾ ಆಗೈತೆ ನಾವು.
ಡಿಪ್ಲೊಮೊ ಓದಿದ್ರು ಇದನ್ನ ಮಾಡಕತ್ತೀರ?
ಹಾಂ ಹೌದು ರೀ. ನಾ ಸಾಲಿ ಮೊದ್ಲಂದ್ರೆ ಬ್ಯಾಸ್ಗ್ಯಾಗ ನಾನು ಸುಟ್ಟಿ ಸಾಲಿ ಸುಟ್ಟಿ ಬೀಳ್ತಿದ್ದು ನೋಡ್ರಿ 2 ತಿಂಗಳು.
ಹಾಂ ಹಾಂ
ಅವಾಗಿಂದ ಮಜ್ಜಿಗೆ ಮಾರ್ತೇನೆ ರೀ ನಾ.
ಹಾಂ.
ಅವಾಗಿಂದ ರೀ ಬ್ಯಾಸ್ಗ್ಯಾಗ ನಾನು 2 ತಿಂಗ್ಳು 3 ತಿಂಗ್ಳು ಮಜ್ಜಿಗೆನ ಮಾರ್ತಿದ್ಕೊಂತ ಅದೇನು ರೀ.
ಮತ್ತು ಈ ಸೀಸನ್ ಮುಗ್ದಾಗ ಮತ್ತೇನು ಮಾಡ್ತೀರಿ?
ನಾ ಅರ್ಬಿ, ನಮ್ದು ಅರ್ಬಿ ಐತೆ, ಟೇಲರ್ ಅಂಗಡಿ ಐತೆ ನಮ್ದು, ಲೇಡೀಸ್ ಟೇಲರ್ ಅಂಗಡಿ ಐತೆ ರೀ, ಅದು ಮಾಡ್ತೇವೆ ರೀ.
ಹಾಂ ಹಾಂ ಹಾಂ. ಒಟ್ಟು ಬ್ಯಾಸ್ಗೆ ಬಂತಂದ್ರೆ ಇದು ಮಾಡೋದು.
ಹಾಂ, ಒಟ್ಟು ಸೀಸನ್ದಾಗ ಇದೇನೈತೆ 4 ತಿಂಗ್ಳು ನಾವು ಅಂತಂಬ್ರೆಲ್ಲ ಇದು ಮಜ್ಜಿಗೆ ಮಾರ್ತೇವೆ ರೀ.
ನಾಲ್ಕು ಮಂದಿ ಅಂತ
ಅಂದ್ರೆ 3 ಮಂದಿ ರೀ, 3 ಮಂದಿ ಅಂತಂಬ್ರ ನಾವು ಮಜ್ಜಿಗೆ ಮಾರ್ತೇವೆ ರೀ ಬ್ಯಾಸ್ಗ್ಯಾಗ.
ಇಡೀ ಫ್ಯಾಮ್ಲಿನ ಇದನ್ನ ಮಾಡ್ತಾರೆ ನಾ ಬೇರೆ family
ಹಾಂ, ಇದು family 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 family.
ಅನ್ನಾರು ಇದನ್ನ ಮಾಡ್ತಾರೆ.
ಹಾಂ, ಅನ್ನಾರು ಇದು ಮಾಡ್ತಾರೆ ಟೇಲರ. ಈಗ ಒಂದು 2 ತಿಂಗಳು ಬ್ಯಾಸ್ಗೆ ಅಲ್ರಿ, ಈಗ ಮಜ್ಜಿಗೆ ಮಾರೋದು. ಆಮೇಲೆ ಏನೈತಿ, ನಾವು ಟೇಲರ್ ಅದೀವಿ, ನಮ್ಮ ಅಣ್ಣರು ಟೇಲರ್ ಅದಾರ. ಆಯ್ತು.
ದಿನಕ್ಕೆ ಎಷ್ಟು ಆಗ್ತದೆ?
ದಿನಕ್ಕೆ ಇದು ಎಷ್ಟು ಅಂತದ್ದು ಇದು ಇದಾಗಂಗಿಲ್ಲ ರೀ. ಇದು ಮಂದಿ ಮೇಲೆ ಡಿಪೆಂಡ್ ಅಪಾನ್ ಪಬ್ಲಿಕ್ ಮೇಲೆ ಇದೆ ವ್ಯಾಪಾರ.
ಹಾಂ
ಒಮ್ಮೆ 1000 ರೂಪಾಯಿನ ಆಕೈತಿ, ಒಮ್ಮೆ 1500 ಆಕೈತಿ, ಒಮ್ಮೆ 800 ಆಕೈತಿ. ಇದಷ್ಟು ಮೇಲೆ ಇವತ್ತು ಜನಸಂಖ್ಯೆ ಅಂದ್ರೆ ಮಂದಿ ಮೇಲೆ ಬಿಸಿಲು ಇರ್ತೈತಿ ಖರೆ, ಅದು ಜನ ಇರಂಗಿಲ್ಲ. ಜನ ಇರ್ತೈತಿ, ಬಿಸಿಲು ಇರಂಗಿಲ್ಲ. ಒಮ್ಮೆ ಒಮ್ಮೆ ಮಳೆ ಬರ್ತೈತಿ. ಸ್ವಲ್ಪ ನಮ್ಮ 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 ಅಂಡರ್ಸ್ಟ್ಯಾಂಡಿಂಗ್ ಇರಪ್ಪ, ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ. ನಾವು ಇದು ಒಂದ್ರ ಮೇಲೆ ಅದಕ್ಕೆ ವ್ಯಾಪಾರ ಆಗಿಲ್ಲ ರೀ. ಇದು ಇಷ್ಟ ವ್ಯಾಪಾರ ಎಲ್ಲೇನು ಇಲ್ಲೇನಾರಾಗಲಿ ಅಲ್ಲೇರಾಗಲಿ ರೀ, ಇಷ್ಟ ವ್ಯಾಪಾರ ಆಕೈತೆ ಅಂತ ಹೇಳಿ ಗ್ಯಾರಂಟಿ ಇಲ್ಲ. ಇದು ಮಂದಿ ಮೇಲೆ ಡಿಪೆಂಡ್. ಒಮ್ಮೆ ಅಲ್ಲೇನು ವ್ಯಾಪಾರ ಆಗ್ಬೋದು, ಒಮ್ಮೆ ಎಲ್ಲಾರ ವ್ಯಾಪಾರ ಆಗ್ಬೋದು, ಇಲ್ಲೇ DC office ಕಡೆನೂ ವ್ಯಾಪಾರ ಆಗ್ಬೋದು. ಹಿಂಗೆ ನಮ್ಮೊಳಗೆ ಅಂಡರ್ಸ್ಟ್ಯಾಂಡಿಂಗ್. ಅಲ್ಲಿ ಮಾಡಿದ ಐಟಮ್ ಅಲ್ಲೇ ಉಳಿತಂದ್ರೆ ಇಲ್ಲೇ ತೊಗೊಂಬರ್ತೀವಿ, ಇಲ್ಲಿಂದ ಐಟಮ್ ಏನಾರ ಅಲ್ಲಿ ಖಾಲಿ ಆದ್ರೆ ಇಲ್ಲಿಂದ ಅಲ್ಲಿ ಹೋಗ್ತೀವಿ. ಒಟ್ಟು ಮಾಡಿದ ಐಟಮ್ ಖಾಲಿ ಆಗ್ಬೇಕು ನಮಗೆ, ಉಳ್ಸಂಗಿಲ್ಲ. ಹಾಂ, ಇತ್ತು ರಮ್ಮ. ಎಷ್ಟು ಎರಡು ರೀ?
ಒಟ್ಟು ಒಂದು ದಿನಕ್ಕೆ ಇದು ಒಂದು ಖಾಲಿ ಆಗುತ್ತೆ ರೀ.
ಹಂಗೆ ಖಾಲಿ ಆಕೈತೆ ರೀ. ಒಮ್ಮೆ ಆಕೈತಿ, ಒಮ್ಮೆ ಹೋಗ್ತೈತಿ. ಮತ್ತು ಏನಾರ ಒಮ್ಮೊಮ್ಮೆ ಇಲ್ಲೇ ಸ್ಟ್ರೈಕ್ ಗೀಕ್ ಬರ್ತಾವು, ಸ್ವಲ್ಪ ಜಾಸ್ತಿ ಮಾಡ್ತೀವಿ, ಸ್ವಲ್ಪ ಎಮರ್ಜೆನ್ಸಿ ಇಟ್ಟಿರ್ತೀವಿ.
ಹಾಂ ಹಾಂ.
ಹಾಲು ಇದು ಮೊಸರು ನಾವು ಸ್ಟಾಕ್ ಮಾಡ್ರಿ ಇಟ್ಟಿರ್ತೀವಿ. ಹಂಗೆ ಏನಾರ ಬಂತಂದ್ರೆ ಮಾಡ್ತೀವಿ, ಇಲ್ಲರಿ ಇಲ್ಲ. ಹಿಂಗೆ ರೀ ಮೂಮೆಂಟ್ ಮೇಲೆ ಇದ್ರ ಮೇಲೆ ನಮ್ಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗ್ಯದ ಮೇಲೆ ಅಂದ್ರೆ ಸ್ವಲ್ಪ ಮುಂದೆ ಹೋಗ್ತೀವಿ, ಇಲ್ಲಂತಿಲ್ಲ.
ಒಟ್ಟು ಬದುಕು ನಡ್ದೈತೆ ರೀ ಇದು.
ಹಾಂ, ನಡ್ದೈತೆ ನಡ್ದೈತೆ ಸರ್, ಆರಾಮ್ ನಡ್ದೈತೆ ರೀ, ಅದಕ್ಕೇನಿಲ್ಲ. ಒಟ್ಟು ನಾವು ಬದಕ್ ನಾವು ಮಾಡ್ಕೋಬೇಕು ರೀ. ಬದಕ್ ಎಲ್ಲ ಕಡೆ ಇರ್ತೈತೆ ರೀ, ಅದು ಬದಕ್ ನಾವು ಮಾಡ್ಕೋಬೇಕು. ಒಂದ್ರ ಮೇಲೆ ಕುಂತ್ರ ಆಗಂಗಿಲ್ಲ ರೀ ಈಗಿನ ಕಾಲದಾಗ.
ಹಾಂ ಹಾಂ.
ಈಗಿನ ಕಾಲದಾಗ ಒಂದ್ರ ಮೇಲೆ ಕುಂತ್ರ ಆಗಂಗಿಲ್ಲ ರೀ. ಏನಾರ ಅಟ್ರೇಷನ್ ಮಾಡ್ಕೊಂತ ಹೋಗ್ಬೇಕು, ದಿವಸ ತಲೆ ಓಡಿಸ್ಬೇಕು ರೀ, ಏನಾರ ಮಾಡಿಸ್ಬೇಕು. ಇದಿಲ್ಲ ಅಂದ್ರೆ ಇಲ್ಲ. ಈ ಬ್ಯಾಸ್ಗಿದಾಗ ಆಟೋ ಹೊಡಿತೇನೆ ಒಮ್ಮೆ ಒಮ್ಮೆ ಆಟೋನೂ ಐತೆ ರೀ. ಆಟೋ ಎದಕ್ಕೆ ಸಲುವಾಗ್ರಿಪ್ಪ, ಮಟ್ರಿಯಲ್ ತರಾಕ ಆಟೋ ಐತಿ. ಒಂದ್ರ ಮೇಲೆ ಅಡ್ಜಸ್ಟ್ಮೆಂಟ್ ರಪ್ಪ.
ಹ್ಞೂ.
ಮೊದಲು ಆಟೋ ಇದ್ದಿದ್ದಿಲ್ಲ, ಈಗ ತರಾಕ ಒಂದೇ ಭಾಳ ತ್ರಾಸ ಆಕಿತ್ತು ರೀ. ಗಾಡಿ ಮೇಲೆ ತೊಗೊಂಬರೋದು ತೊಗೊಂಡು ಹೋಗೋದು ಭಾಳ ತ್ರಾಸ ಆಕಿತ್ತು. ಹಾಗಾಗಿ ಒಂದು ಸೆಕೆಂಡ್ ಹ್ಯಾಂಡ್ ಆಟೋ ತೊಗೊಂಡೆ. ಒಂದೇ ಇದ್ರಾಗ ಮಟ್ರಿಯಲ್ ತೊಗೊಂಡು ಹೋಗ್ತೀವಿ, ತೊಗೊಂಡು ಬರ್ತೀವಲ್ಲ, ಹಾಗಾಗಿ ಒಮ್ಮೆ ಕೂಡಿ ಹೋಗ್ತೀವಿ, ಕೂಡಿ ಬರ್ತೀವಿ. ಅದ್ರ ಸಲುವಾಗಿ ರೀ. ಮತ್ತು
ಅಣ್ಣಾರ, ನೀವು ಡಿಪ್ಲೊಮೊ ಓದಿನಂತೀರಿ.
ಹಾಂ ರೀ.
ಮತ್ತು ಕೆಲವೊಂದು ಯುವಕರು, ಭಾಳಷ್ಟು ಮಂದಿ ಯುವಕರು ಅದನ್ನು ಓದಿನಿ ಇದನ್ನು ಓದಿನಿ, ಅದ್ನ್ಯಾಕೆ ಮಾಡ್ಬೇಕು ಇದ್ನ್ಯಾಕೆ ಮಾಡ್ಬೇಕು ಅನ್ನೋರಿಗೆ ನೀವೇನು ಸಂದೇಶ ಕೊಡ್ತೀರಿ?
ನೋಡಿರಿ, ಯಾವುದು ಕೆಲಸ ಸಣ್ಣದು ದೊಡ್ಡದು ಯಾವುದೂ ಆಗಂಗಿಲ್ಲ. ಸಣ್ಣದ ಕೆಲಸ ದೊಡ್ಡ ಕೆಲಸ ಯಾವುದೂ ಇಲ್ಲ. ನಾವು ಪ್ರಯತ್ನ ನಾವು ಮಾಡ್ಬೇಕಷ್ಟೆ.
ಹ್ಞೂ.
ಯಾರು ಹಂಗೆ ಕುಂತ್ರೆ ಯಾರು ಏನು ನಮಗೆ ಕೊಟ್ಟು ನಡ್ಸಂಗಿಲ್ಲ. ಏನಪ್ಪ ನಾ ಖಾಲಿ ಅದೇನೆ, ಒಬ್ಬ ಯಾರು ಬಂದು ಇಲ್ಲಪ್ಪ ನಿಂಗೆ 10 ರೂಪಾಯಿ ತೊಗೋ, 100 ರೂಪಾಯಿ ತೊಗೋ, ಯಾರು ನಮಗೆ ಕೊಡಂಗಿಲ್ಲ. ನಾವು ದುಡಿದ್ರೆ ನಮಗೆ ಕಷ್ಟಪಡ್ಬೇಕು ರೀ, ಕೆಲಸ ಮಾಡಬೇಕು. ಏನು ನಮ್ಮದೇ ಮಂದಿ ಅಂತಾರೆ, ಇದು ಮಾಡ್ತಾರೆ ಅಂತಾರೆ, ಅವ್ರ ತ್ರಾಸ ಅವ್ರಿಗೆ ಗೊತ್ತು. ಏನು ತ್ರಾಸ ಇರ್ತೀವಿ ರೀ, ಯಾರು ಏನದ ತ್ರಾಸ ಏನು ಯಾರು ಪರಿಹಾರ ಮಾಡಂಗಿಲ್ಲ. ನಾವು ನಕ್ಕೊಂತ ನಕ್ಕೊಂತ ಮಾಡ್ಕೊಂತ ಆರಾಮ್ ನಮ್ಮ ಜೀವನ ನಾವು ಮಾಡ್ಕೊಂತ ಹೋಗ್ಬೇಕ್ರಿ ಅಷ್ಟೇ, ಮತ್ತೇನಿಲ್ಲ.
ದುಡಿದು ಏನು ನೀವು ಒಬ್ಬ ನಾಲ್ಕು ಮಂದಿ ಅಂತ ತಮ್ಮಂದ್ರು, ಮೂರು ಮಂದಿ.
ಮೂರು ಮಂದಿ ಅದ, ಮೂರು ಮಂದಿ ಅಂತ.
ಹಾಂ ಹಾಂ. ಹಿರೇತನ ಮನ್ಯಾಗ
ಹಾಂ ರೀ.
ದುಡಿದು ನೀವೇ ಇಟ್ಕೊಂತೀರ ಬೇರೆ ಮಂದಿ?
ನಮ್ಮ ಫ್ಯಾಮ್ಲಿ, ನಮ್ಮ ದೊಡ್ಡ ತಂದೆ ತಾಯಿ ಅದಾರ, ತಂದೆ ತಾಯಿ ಎಲ್ಲ ತಂದೆ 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 ತಾಯಿ ತಂದೆ ತಾಯಿ.
ಹಾಂ. ದುಡಿದೆಲ್ಲ ತಂದೆ ತಾಯಿಗೆ ಕೊಡೋದು. ಏನಂತಾರೆ ಅಪ್ಪಾರ, ಡಿಪ್ಲೊಮ್ ಓದಿದ್ರು ಇದನ್ನ ಮಾಡಕತ್ತಾನಂತ.
ಅದಕ್ಕೇನಿಲ್ಲ ರೀ, ನಮ್ಮ ಮೊದ್ಲಿಂದ ಮಾಡ ಅವ್ರೇನು ಈ ದುಡಿತಾರಲ್ಲಪ್ಪ, ಅವ್ರಿಗೆ ಹೆಮ್ಮೆ ಐತಲ್ಲ, ಅವ್ರಿಗೆ ಹೆಮ್ಮೆ ಆಕೈತಿ.
ಹ್ಞೂ ಹ್ಞೂ
ನಾಲ್ಕು ಮಂದ್ಯಾಗ ಅದಾರಪ್ಪ, ಸಮಾಜ ಒಳಗೆ ಅದಾರ, ಒಟ್ಟು ಅವ್ರ ತುರ್ ಇದಾಕೈತಿ. ಇದು ಅದ ಅಂತ ಹೇಳ್ರಿ. ತಂದೆ ತಾಯಿ ನೋಡ್ರಪ್ಪ, ಎಲ್ಲ ತಂದೆ ತಾಯಿನೂ ಅದ ಬೇಡಿಕೆ ಮಾಡ್ತಾರೆ. ನನ್ನ ತಂದೆ ತಾಯಿ ಇವ್ ನಮ್ಮ ಮಗ ಇದು ಇಲ್ಲ, ಚಲೋ ಹೊತ್ತಾಗ ನಾಲ್ಕು ಮಂದ್ಯಾಗ ಬರಲಿ ಬಪ್ಪ, ನಾಲ್ಕು ಮಂದ್ಯಾಗ ಉಳಿಸ್ಕೊಂಡ ನೆಮ್ಮದಿಯಿಂದ ಜೀವನ ಮಾಡಲಿ, ಅದ ರೀ ತಂದೆ ತಾಯಿಗೆ ಆಶೀರ್ವಾದ.
ಹ್ಞೂ
ಇನ್ನುಪ್ಪ ಸುಮ್ಮನೆ ಫಾಲ್ತು ಅಡ್ಡಾಡಿದ್ದೆ, ಅಲ್ಲಿ ಇಲ್ಲೇ ಹೋದೆ, ಸುಮ್ಮನೆ ತಿರ್ಗಾಡೋದು, ಅದು ತಂದೆ ತಾಯಿ ಅಂದ್ರೆ ಅವ್ರು ಬೇಸರ ಆಗ್ತಾರೆ.
ಹ್ಞೂ
ಒಟ್ಟು ಅವರು ತಂದೆ ತಾಯಿಗೆ ಏನು ರೀ, ಯಾವುದೋ ತಂದೆ ತಾಯಿ ಇರಲಿ, ನಮ್ದು ತಂದೆ ತಾಯಿ ಇರಲಿ, ಒಟ್ಟು ಯಾರೂ ಎಲ್ಲರೂ ತಂದೆ ತಾಯಿ ಇದ್ದರು ಆರಾಮ್ ಮನ್ಷ್ಯಾಗ ಏನಪ್ಪ ತೃಪ್ತಿ ಆಗ್ಬೇಕು ಅಷ್ಟೇ.
ಹ್ಞೂ.
ನಮ್ಮ ಮಗ ಇಷ್ಟ ದುಡಿತಾನಪ್ಪ, ಸಂತೋಷ ಆಗಿ ಇಡ್ಬೇಕು ಅಷ್ಟೇ, ಅದೇ ಮತ್ತೇನಿಲ್ಲ.
ಮತ್ತೆ ಮತ್ತೆ ಇದು ಬಿಟ್ಟು ಮತ್ತೆ ಬೇರೆ ಕೆಲಸ ಏನಿಲ್ಲ?
ಮಾಡ್ತಿರ್ತೀವಿ ನಾವು ಕೆಲಸ ಇದ್ರ ಮೇಲೆ ನಾವು ತಲೆ ಓಡಿಸ್ಕೊಂಡು ನಾವು ಏನಾರು ಮಾಡ್ತಿರ್ತೇವೆ ರೀ, ಮಾಡ್ತಿರ್ತೇವೆ ನಾವು, ಖಾಲಿ ಕುಂದ್ರಂಗಿಲ್ಲ.
ಹಾಂ, ಮಾಡ್ತೀವಿ. ಹಾಂ
ನಾನು 4 ವರ್ಷದಿಂದ ದುಡಿಯಾತೇನೆ ರೀ ಸರ.
ಹಾಂ.
ಹಾಂ, 4 ವರ್ಷದಿಂದ ದುಡಿಯಾತೇನೆ ರೀ ನಾ ಹೋಟೆಲ್ದಾಗ. ನಮ್ಮ ಹೋಟೆಲ್ ಇತ್ತು ನಮ್ದು ಖಾನಾವಳಿ, ನಮ್ಮ ಖಾನಾವಳಿ ಇತ್ತು ನಮ್ಮ ಅಪ್ಪಾರ್ದು, ಅವ್ರು ಮಾಡ್ಕೊಂಡಿದ್ದಾರೆ.
ಖಾನಾವಳಿ ಐತೇನ್ರಿ? ಹ್ಞೂ ಹ್ಞೂ
ನಮಗೆ ನೆನಪಿಲ್ಲ ರೀ, ನಾ ಸಣ್ಣ ಅದೇ ನಮ್ಮ ತಂದೆ ತಾಯಿ ಹೇಳ್ತಾರೆ, ಅದು ನಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ನಾನು 4 ವರ್ಷವ ಮಗು, ಅದ್ರ ತಂದೆ ತಾಯಿ ಹೇಳ್ತಾರೆ, ಮಾಡಿದ ತಂದೆ ತಾಯಿ ಯಾರು ಸುಳ್ಳು ಹೇಳಂಗಿಲ್ಲ, ಹೌದಲ್ರಿ.
ಹ್ಞೂ.
ನಾ 4 ವರ್ಷದಿಂದ ದುಡ್ಕೊತ ಇದೀನಿ, ಇನ್ನೂ ಮಟ್ಟ ದುಡಿಯತ್ತೇನೆ.
ಇದು ಮಜ್ಜಿಗೆ ಮನ್ಯಾಗ ನೀವೇ ಮಾಡ್ತೀರಿ?
ನಮ್ಮ ತಾಯಿ ಓನ್ ಮಾಡ್ತೇವೆ ನಾವು, ಹಾಲು ತೊಗೊಂಬಂದು ನಾವು ಕಾಯಿಸಿ ಬಿಸಿ ಅಂದ್ರೆ ಬಿಸಿ ಮಾಡಿ ಹೆಪ್ಪಾಕಿ ಮನ್ಯಾಗಿಂದ ಮೊಸರು, ಮನ್ಯಾಗಿಂದ ಮೊಸರು ಹಾಲು ತೊಗೋತೀವಿ ರೀ.
ಮನ್ಯಾಗಿಂದ? ಹಾಂ.
ಹಾಲು ತೊಗೊಂಡು ಬಿಸಿ ಮಾಡಿ ಮನ್ಯಾಗ ಹೆಪ್ಪಾಕಿ ಮಾಡ್ತೀವಿ ರೀ.
ಹ್ಞೂ ಹ್ಞೂ.
ಮನೆ ಓನ್ ಪ್ರಾಡಕ್ಟ್, ಏನು ಗೀದಿಲ್ಲ, ಬೆಳ್ಳುಳ್ಳಿ ಶುಂಠಿ ಎಲ್ಲ ಹಾಕ್ತೀವಿ, ಜೀರಿಗೆ ಎಲ್ಲ ಹಾಕ್ತೀವಿ ರೀ.
ಹಾಂ ಹಾಂ.
ಏನು ನ್ಯಾಚುರಲ್ ಕೆಮಿಕಲ ಅದು ಇದು ಏನು ಏನು ಇಲ್ಲ.
ಯಾವ ಥರ ಕಲಬೆರಕೆ?
ಫುಲ್ ಮನ್ಯಾಗ ಮೊಸರು ಹೆಪ್ಪಾಕಿದ ಮೊಸರು, ಹೆಪ್ಪಾಕಿದ ಮೊಸರು.
ಹ್ಞೂ ಹ್ಞೂ. ಏನು ಎಮ್ಮಿದ ಏನು?
ಇಲ್ರಿ ಅವರು ಆದಿತ್ಯ, ಆದಿತ್ಯ, ಆದಿತ್ಯ ಹಾಲು, ಆದಿತ್ಯ ಹಾಲು ರೀ.
ಆದಿತ್ಯ, ಹಾಂ. ಆದಿತ್ಯ.
ಅವರು ನಮ್ಗೆ ಕಂಪ್ನಿಯವ್ರು ನಮ್ಗೆ ಚಲೋ ಐತ್ರಿ ಹಾಲು, ಅವರು ಚಲೋ ಐತಿ, ಒಟ್ಟು ಅವ್ರು ಐತ್ರಿ ಚಲೋ ಐತಿ.
ಹ್ಞೂ ಹ್ಞೂ
ಅದು ಹಾಲು ಯೂಸ್ ಮಾಡಕತ್ತ ನಾ ಏನಂದ್ರು ಒಂದು 19 20 ವರ್ಷ ಆತ್ರಿ ನಾ ಅದು ಹಾಲು ಯೂಸ್ ಮಾಡಕತ್ತ.
ಹ್ಞೂ ಹ್ಞೂ.
ಚಲೋ ಐತ್ರಿ, ಹೆಪ್ಪ ಚಲೋ ಹಾಕ್ತಾರೆ, ಚಲೋ ಐತ್ರಿ. ಇವರು ನಮ್ಮ ಸಾಹೇಬ್ರಿ. ಹಾಂ ಬರ್ರಿ ಸರ. ಸರಿ ಒಂದೆರಡು.
ಏನು ಯೂಟ್ಯೂಬರ?
ಹಾಂ
ಹ್ಞೂ ಸರ್.
ಯಾವ್ದು ನಿಮ್ಮದು?
ನಮ್ಮದು ಗದಗ ರೀ.
ವಿಡಿಯೋ ನಿಮಿತ್ತ ಇದೆನಾ?
ಹಾಂ ರೀ. ದಿನಕ್ಕೆ ಎಷ್ಟು ನೀವು ಮೂರು ಮಂದಿ ಅಣ್ಣ ತಮ್ಮರು ಎಷ್ಟು ಲೀಟ್ರ್ ಹೋಗ್ಬೋದು?
ಸರ್, ಲೀಟ್ರ್ ಹಂಗೆ ಅಟ್ಮಾಸ್ ಸಿಗಂಗಿಲ್ಲ ರೀ, ಅಷ್ಟು ನಮ್ಗೆ ಸಣ್ಣ ವ್ಯಾಪಾರ ಅಲ್ಲ, ಅಷ್ಟು ರೊಕ್ಕ ಸಿಗಂಗಿಲ್ಲ.
ಹಾಂ.
ಏನೋ ಮಾಡ್ತೀವಿ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲೇ ಸ್ವಲ್ಪ ಇದಾಕೈತಿ, ವ್ಯಾಪಾರ ಐತಿ, ನಡ್ದೈತೆ ರೀ. ಇನ್ಮೇಲೆ ಸ್ವಲ್ಪ ಧಾರವಾಡ ಜನತೆಯಿಂದ ಸ್ವಲ್ಪ ಆಗಲಿ ಇಂಪ್ರೂವ್ಮೆಂಟ್.
ಇದು ಎಲ್ಲಿ ಅಡ್ರೆಸ್ ಬರ್ತಾರೆ ಇದು ನಿಗಡ?
ಇದು ಧಾರವಾಡ DC office ರೀ, Dharwad DC office, Rajiv Gandhi school.
ಹಾಂ, DC office, Rajiv Gandhi school.
ಹಾಂ, Rajiv Gandhi CBSE school.
Timing ಏನಾರು ಐತೇನ್ರಿ ಮತ್ತೆ?
Timing 11 ಗಂಟೆಯಿಂದ ರೀ, 11 ಗಂಟೆಯಿಂದ ಟೈಮಿಂಗ್ ಹೋಗೋ ಟೈಮಿಂಗ್ ಇಲ್ಲ ರೀ, ಇಷ್ಟು ಹೋಗೋ ಟೈಮಿಂಗ್ ಇಲ್ಲ.
11 ಗಂಟೆಲಿಂದ? ಹಾಂ, ಒಟ್ಟು ಅದು ಖಾಲಿ ಆಗೋ ಮಟ್ಟ.
ಹಾಂ ಇರ್ತೇವೆ. ಒಮ್ಮೆ 5 ಗಂಟೆ ಆಕೈತಿ, 6 ಗಂಟೆ ಆಕೈತಿ, 4 ಗಂಟೆ ಆಕೈತಿ ಹೇಳಿ ಬರೋಂಗಿಲ್ಲ ರೀ.
ಹಾಂ ಹಾಂ.
ಒಮ್ಮೆ ಲಘು ಖಾಲಿ ಆಕೈತಿ, ಒಮ್ಮೆ ಲೇಟ್ ಆಕೈತಿ, ಒಟ್ಟು ಇರ್ತೇವೆ, ಒಟ್ಟು ಇರ್ತೇವೆ ರೀ.
ಹ್ಞೂ.
ಏನು ಟೈಮಿಂಗ್ ಇಲ್ಲ, ಹೋಗೋ ಟೈಮಿಂಗ್ ಇಲ್ಲ, ಬರೋ ಟೈಮಿಂಗ್ ಐತೆ ರೀ. 11 ಗಂಟೆಯಿಂದ ಸ್ಟಾರ್ಟ್, 11 ಗಂಟೆಯಿಂದ ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ.
11 ಗಂಟೆ. ಹಾಂ
ಮತ್ತು ಮುಗಿಯೋ ಮಟ್ಟ ಅಂದ್ರೆ 5 ಆಕೈತಿ, ಒಮ್ಮೆ 6 7 ಗಂಟೆ ಮಟ್ಟ ಇರ್ತೇವೆ ರೀ. ಬ್ಯಾಸ್ಗೆ ಆದ್ರೆ ಇರ್ತೇವೆ.
ಹಾಂ
ಇಲ್ಲೊಂದು ಐತೆ ರೀ ತಹಸೀಲ್ದಾರ್ ಆಫೀಸ, ಅಲ್ಲಿ ಒಂದು ಐತೆ ರೀ, ಜಯನಗರದಾಗ ಒಂದು ಐತೆ, 3 ಕಡೆ ಅದಾವೆ.
ಹಾಂ. ಸರಿ. ಮೂರು ಕಡೆ ಅದಾವೆ.
ಹಾಂ ಓಕೆ, thank you sir.
ಗಿರಾಕಿಗಳು ಬರ್ತಾವ್ರಿ ಇಲ್ಲಿ?
ಏ ಬರ್ತಾವ್ರಿ ಸರ್, ಬರ್ತಾವ್ರಿ ಸರ.
ಹಾಂ.
ಈಗ ಮಜ್ಜಿಗೆ ಮಾರಾಕತ್ತೇಟ್ರಿ ಒಂದು 22 23 ವರ್ಷ ಆತ.
ವಾ ವಾ ವಾ.
ಇದ್ರಾಗ ಹೋಗೈತ್ರಿ ಜೀವನ.
ಹಾಂ.
ಹಾಂ, ಎಲ್ಲ ಮಾಡ್ತೀವಿ, ಇದು ಅಂತಿಲ್ರಿ, ಯಾವ್ದು ಕೈ ಬಿಟ್ಟಿಲ್ಲ ಯಾವುದು.
ಒಟ್ಟು ಈ ಸೀಸನ್ದಾಗ ಮಾತ್ರ ಇದು ಮಾರಲ್ಲ.
ಹಾಂ, ಇದು ಬಿಟ್ಟೇವೆ ಬಿಡ್ತೇವೆ, ಯಾವ ಸೀಸನ್ ಇಲ್ಲ, ಹೆಂಗೆ ಬರ್ತೈತೆ ಹಂಗೆ ದುಡಿಮೆ ಹೆಂಗೆ ಇರ್ತೈತೆ ಹಂಗೆ ಹೋಗೋದು ರೀ.
ಹಾಂ ಹಾಂ.
ಕೆಲಸ ಮೇಲೆ ನಾಚ್ಕೊಳಂಗಿಲ್ಲ, ಕೆಲಸ ಯಾವ್ದಿದ್ದಾರೆ ಇಲ್ರಿ, ಮಾಡ್ತೇವೆ. ಕೈ ಕೆಸರಾದ್ರೆ ಬಾಯಿ ಮೊಸರು.
ಬಾಯ್ ಮಾತಾಡ ದೊಡ್ಡ ಮಾತು.
ಹಾಂ ರೀ, ಕೈ ಕೆಸರಾದ್ರೆ ಬಾಯಿ ಮೊಸರು.
ಬಾಯ್. ಮತ್ತೆ ಮತ್ತೇನು ಸಮಾಚಾರ?
ಹಾಂ, ಆರಾಮ್ ಮತ್ತೇನ್ರಿ, ಆರಾಮ್ ನಕ್ಕೊಂತ ವ್ಯಾಪಾರ ಮಾಡ್ಕೊಂತ ಹೋಗೋದ್ರಿ, ಮತ್ತೇನು ಅದ ಖುಷಿ.
ಹಾಂ.
ಬರೋದು ಬರ್ತೈತಿ ಹೋಗ್ತೈತಿ, ಹೆಚ್ಚಿಗೆ ಟೆನ್ಷನ್ ತೊಗೊಳಂಗಿಲ್ಲ ರೀ.
ಹೌದು.
ಇವತ್ತೇನು ದೇವ್ರು ಕೊಡ್ತಾನೆ ಅದ, ಇದು ಬೇಕು ಅದು ಬೇಕಿಲ್ಲ ರೀ. ಇವತ್ತು ನೆಮ್ಮದಿಯಿಂದ ಇರೋದು ಅಷ್ಟೇ ಸಾಕು ರೀ, ಮತ್ತೇನಿಲ್ಲ.
ಹಾಂ, ಹಾಸಿಗೆದಾಗ ಕಾಲು ಚಾಚ.
ಹಾಂ, ಬಂದು ಬತ್ರಿ, ಬರೋ ನಶೀಬ್ದಾಗ ಬರೋದಿದ್ರೆ ಹೆಂಗ್ರ ಬರ್ತೈತೆ ರೀ, ಹುಡ್ಕ್ಯಾಡ್ಕೊಂಡ್ ಬರ್ತೈತಿ.
ಹಾಂ ಹಾಂ ಹಾಂ
ಅದು ಪ್ರಯತ್ನ ಮಾಡ್ಬೇಕು ಅಷ್ಟೇ. ನಾವು ಪ್ರಯತ್ನ ಅಂದ್ರೆ ಖಾಲಿ ಕುಂದ್ರಬಾರ್ದು, ಏನು ಮಾಡ್ಕೊಂತ ಹೋಗ್ಬೇಕು ರೀ.
ಹಾಂ
ಸ್ವಾಮಿ ವಿವೇಕಾನಂದವ್ರು ಒಂದು ಮಾತು ಹೇಳ್ಯಾರ ರೀ, ಸ್ವಾಮಿ ವಿವೇಕಾನಂದವ್ರ, confidence and hard work is the best medicines to kill the diseases that will make a successful person.
ಹಾಂ. ಹಾಂ. ಹ್ಞೂ. ಹೌದು ಬಿಡ್ರಿ.
ಹಾಂ, ಏನೈತ್ರಿ, ಏನು ದುಡಿತೀವಿ ದುಡಿತೀವಿ ಹೇಳ್ತಿರ್ತೇವೆ, ಏನೈತೆ ದೇವ್ರು ಬೆಳೆಸೋ ಹೆಂಗ್ರ ಬೆಳೆಸ್ತಾನೆ.
ಹ್ಞೂ.
ಏನು ಜನ ಇರ್ಬೇಕು ಅಟ್ಟ, ರೊಕ್ಕದಿಂದ ಹೋಗ್ಬಾರ್ದು ರೀ. ಜನ ಹಿಂದಿದ್ರೆ ಸಾಕು, ರೊಕ್ಕ ಇದ್ದಂಗೆ.
ಅಪ್ಪ ಅವ್ರಿಗೆ ವಯಸ್ಸು ಎಷ್ಟು ಅದ ರೀ?
ನಮ್ಮ ಅಪ್ಪರಿಗೆ 67 68 ಐತ್ರಿ, ನಮ್ಮವ್ರಿಗೆ 62 62 ಐತ್ರಿ ನಮ್ಮವ್ರಿಗೆ.
ಹಾಂ. ಅವ್ರು ಏನು ಮಾಡ್ತಿದ್ದಾರೆ?
ಅವರು ಇಲ್ರಿ, ನಮ್ಗೆ ಸಪೋರ್ಟ್ ಮಾಡ್ತಾರೆ ನಮ್ಮ ತಂದೆ ತಾಯಿ. ಅವರು ಮನ್ಯಾಗ ಎಷ್ಟು ಫ್ಯಾಮ್ಲಿ ಸಮೇತ ಇದು ಮಾಡ್ತಾರೆ, ಸಪೋರ್ಟ್ ಐತಿ.
ಹ್ಞೂ, ಈಗ ಮನ್ಯಾಗ ಇರ್ತಾರೇನು?
ಮನ್ಯಾಗ ಇರ್ತಾರೆ, ಒಮ್ಮೆ ನಮ್ಮ ದೇಕರಿಗೆ ಮಾಡಕ್ಕೆ ಒಬ್ಬರು ಅವರು ಬರ್ತಾರೆ. ಒಟ್ಟು ಈ ಫ್ಯಾಮ್ಲಿ ಸಮೇತ ಈಗ ಬ್ಯಾಸ್ಗೆ ಎಲ್ಲರೂ ಒಮ್ಮೆ ಊಟಕ್ಕಂತ ಬಿಡ್ಬೇಕು, ಊಟಕ್ಕಂತ ಬಿಡ್ತಾರೆ, ಒಟ್ಟು ಬರ್ತಾರೆ, ಅಪ್ಪಾರು ಬರ್ತಾರೆ, ಒಟ್ಟು ದೇಕರಿಗೆ ಮಾಡ್ತಾರೆ. ಮತ್ತು ಈಗ ಒಂದಕ್ಕೊಂತ ಒಮ್ಮೆ ನಮಗೂ ಎಲ್ಲರೂ ಹೋಗ್ಬೇಕು, ಆರ್ಡ್ರ್ ಇರ್ತಾವೆ, ಒಮ್ಮೆ ಕುಂದರ್ಸ್ತೀವಿ, ಒಮ್ಮೆ ಏನಾರ ಆರ್ಡ್ರ್ ಇದ್ದರು ಹೋಗಿ ಕೊಡಕ್ಕೆ ಬೇಕಲ್ರಿ. ಮತ್ತೆ ಮತ್ತು ಅಂಗಡ್ಯಾಗ ಇಲ್ಲಿ ಯಾರು ಇರಂಗಿಲ್ಲ, ಯಾರೋ ಅಣ್ಣ ಅಪ್ಪಾರು ಬರ್ತಾರೆ, ಅವ್ರು ಕುಂದರ್ತಾನೆ ಹೋಗಿ ಬರ್ತೇನೆ.
ಹ್ಞೂ.
ಒಟ್ಟು ಏನಾರ ಒಟ್ಟು ಫ್ಯಾಮ್ಲಿ ಸಮೇತ, ಒಟ್ಟು ಫ್ಯಾಮ್ಲಿ ಅದಿರಿ ನಾವು, ಫ್ಯಾಮ್ಲಿ ಸಮೇತ ದುಡ್ಡು ಇದು ಮಾಡ್ತೀವಿ ಅಷ್ಟೇ, ಮತ್ತೇನಿಲ್ಲ. ಮತ್ತು ಹೊರಗೆ ಮಂದಿಗಿಲ್ಲ, ನಾವು ಫ್ಯಾಮ್ಲಿ ಸಮೇತ ಇದು ಮಾಡ್ತೇವೆ. ನೋಡೋಣ ದೇವ್ರು ಏನು ಮಾಡ್ತಾನೆ ಮುಂದೆ, ಏನೈತಿ ಆಸೆ ಐತ್ರಿ ಇನ್ನೂ ಬೆಳೆಸ್ಬೇಕಂತ ಹೇಳಿ ಬೆಳ್ಸೋಣ, ಏನು ದೇವ್ರ ಅದನ್ರಿ
ಅದು ಅಂದರೆ ಮತ್ತು ಈಗಿನ ಕಾಲದಾಗ ಒಂದು ಸ್ವಲ್ಪ ಮಕ್ಳು ದೊಡ್ಡವ್ರಾದ್ರೆ ಸಾಕು, ತಮ್ಮ ದಾರಿ ತಮ್ಮ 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 ದಾರಿ ಹಿಡ್ಕೊಂಡು ಬೇರೆ ಬೇರೆ ಆಗಿ ಜೀವನ ಮಾಡ್ಕೊಂತಿರ್ತಾರೆ. ಆದರೂ ನೀವು ಮೂರು ಮಂದಿ ಅಣ್ತಂಬ್ರು ಕೂಡಿ ಅಂದ್ರೆ ಮತ್ತೆ ಅದಕ್ಕೇನು?
ಸರ್. ಎಲ್ಲರ ಮನ್ಯಾಗ ತ್ರಾಸ ಇರ್ತೈತೆ ರೀ, ಅವ್ರವ್ರು ಎಲ್ಲರ ಮನ್ಯಾಗ ತ್ರಾಸ ಇರೋದ ರೀ ಸರ, ಎಂಥ ಇದಿರಲಿ ರೀ ತ್ರಾಸ ಇರ್ತೈತಿ, ಇಲ್ಲ ಅಂತಿಲ್ಲ.
ಹಾಂ.
ಅವರು ಸಂಭಾಳ್ಸ್ಕೊಂಡು ಹೋಗೋದ್ರಿ, ಮತ್ತೇನಿಲ್ಲ. ಯಾಕಂದರೆ ಅವ್ರವ್ರು ಹೇಗೆ ಅಂದ್ರೆ ಇವತ್ತಿಗೆ ಅವ್ರವ್ರ ಮನೆ ಪರಿಸ್ಥಿತಿ ಏನಿರ್ತೈತೋ ಏನೋ, ಅವ್ರ ಮೆಂಟ್ಯಾಲಿಟಿ ಏನಿರ್ತೈತೋ ಅವರು ಅವರು ಬಿಟ್ಕೊಟ್ಟಿದ್ದಾರೆ.
ಹ್ಞೂ
ಇನ್ನೊಬ್ಬರು ಹೇಳೋದು ನಮ್ದು ತಪ್ಪಾಕೈತೆ, ನಮ್ಮ ತಪ್ಪಾಕೈತೆ.
ಹ್ಞೂ
ವಿಚಾರ ಮಾಡ್ಬೇಕಷ್ಟೆ. ದೇವ್ರ ಬುದ್ಧಿ ಕೊಟ್ಟ ಮೇಲೆ ನಾವು ವಿಚಾರ ಮಾಡ್ಬೇಕಷ್ಟೇ ರೀ, ಮತ್ತೇನಿಲ್ಲ. ಇದು ಸರಿನೋ ಇದು ತಪ್ಪು ಅದು ನಾವು ವಿಚಾರ ಮಾಡ್ಬೇಕು.
ನೀವ ದೊಡ್ಡವ್ರೇನ್ರಿ ಮತ್ತೆ?
ಇಲ್ಲ, ನಾನು ಸಣ್ಣವ ಎಲ್ಲಾರ್ಕಿಂತ, ನಾ ಎಲ್ಲಾರ್ಕಿಂತ ಸಣ್ಣವ.
ಎಲ್ಲರ್ಕಿಂತ ಸಣ್ಣವ್ರು. ಹಾಂ, ಆದ್ರೆ ಒಂದು ಮಾತು ಬಂದ್ರೆ ಏನಾದರೂ ಅನುಸರಿಸ್ಕೊಂತ ಹೋಗ್ಬೇಕು.
ಹ್ಞೂ ಸರ್, ಅದು ಮನೆ ಅಂದಮೇಲೆ ಬಂದು ಬಾತ್ ಬರ್ತೈತೆ ರೀ, ಹೋಗ್ತೈತಿ. ಒಮ್ಮೆ ನಾವು ಸಿಟ್ಟಾಗ್ತೀವಿ ಮನ್ಯಾಗ, ಹಂಗೆ ಇರೋದರಿ ಅದ. ಮನೆ ಅಂದಮೇಲೆ ತಂದೆ ತಾಯಿ ಬೈತಾರೆ, ಒಂದು ನಾಲ್ಕು ಮಾತು.
ಹ್ಞೂ
ತಂದೆ ತಾಯಿ ಯಾರೂ ಕೆಟ್ಟ ಬಯಸಂಗಿಲ್ಲ ರೀ, ಎಲ್ಲ ಚಲೋನ ಬಯಸ್ತಾರೆ. ತಂದೆ ತಾಯಿ ಚಲೋನ ಬಯಸ್ತಾರೆ, ಮಗ ಹಿಂಗಾಗಲಿ ಅಂತ ಅಂತ ಎಂತ ಇದಿರಲಿ ಅವ ಮಗ ಚಲೋನ ಬಯಸ್ತಾರೆ. ಆದ್ರೆ ಏನು ಮಾಡ್ಬೇಕ್ರಿ, ಒಬ್ಬರವ್ರ ತಲೆ ಫ್ರೆಂಡ್ ಸರ್ಕಲ್ದಾಗ ಇರ್ತಾರೆ, ಅವ್ರವ್ರು ಏನು ಇರ್ತೈತೋ ಬುದ್ಧಿ ಅವ್ರು ತಿಳ್ಕೊಬೇಕಷ್ಟೆ. ತಿಳ್ಕೊಂಡು ಜೀವನ ಮಾಡ್ಬೇಕ್ರಿ, ಮತ್ತೇನಿಲ್ಲ. ನಮ್ಮ ಏನು ಮಾಡತ್ತೀನಿ ನಾ ಸರಿ ಆದೇನೋ, ನಾ ಏನು ಮಾಡತ್ತೀನಿ, ನಾ ಎದ್ದ ನನ್ನ ದಾರಿ ಸರಿ ಐತೋ ಇಲ್ಲೋ ನಾವು ತಿಳ್ಕೊಬೇಕ್ರಿ. ಬರ್ರಿ ಸರ, ಸರ್ ಇದು ತೋರಿ ಸರ. ಇನ್ನೊಂದು ರೀ ಸರ,
ಪೈಸೆ ಏನಾಗುತ್ತೆ?
ನಾಳೆ ಕೊಡ್ರಿ, ರೊಕ್ಕ ಇಲ್ಲ ನಡಿತೈತಿ, ನಮ್ಗೆ ನೀವು ಬೇಕಾ, ರೊಕ್ಕ ಇರ್ತೈತಿ ನಾಳೆ, ಮತ್ತು ನಾಳೆ ನೀವು ಬಂದೇ ಬರ್ತಿರಲ್ಲ.
ಸ್ವಲ್ಪ ಗಾಡಿ ಹಾಗೆ.
ಇಲ್ಲೆಲ್ಲ ಕಾಯಂ ಕಸ್ಟಮರ ಬರ್ತಾರೆ ಭಾಳ.
ಖಾಯಂ ಕಸ್ಟಮರ್, ಖಾಯಂ ಕಸ್ಟಮರ. ಈಗ ಯೂಟ್ಯೂಬದವರು ನೋಡಿ ಎಲ್ಲರೂ ಮತ್ತು ಹೊರಗಿಂದ ಬರತ್ತಾರ ರೀ, ಬರತ್ತಾರ, ತೃಪ್ತಿ ಹಂಗೆ ನೆಮ್ಮದಿ ಆಗೊಂಟಾರ ಅಷ್ಟೇ, ಮತ್ತೇನಿಲ್ಲ ರೀ.
ಹಾಂ ಹಾಂ. ಅಲ್ರಿ, 7 ಅಪ್ ಕೋಕೋ ಇವು ಅವ್ನ ಕುಡಿಯೋಕ್ಕಿಂತ ಇದು ಕುಡಿದ್ರೆ ಪಾಡಲ್ರಿ.
ಅವ್ರು ಬಿಟ್ಟಿದ್ರಿ.
ಹಾಂ
ಒಟ್ಟು ನಾವು ತಿಳ್ಕೊಬೇಕು ಅದ ಅಂತೇಳ್ರಿ. ನಾವು ಒಂದೇ ಮಾತು ಹೇಳಿದೆ, ನಾವು ನಾವು ವಿಚಾರ ಮಾಡ್ಬೇಕು ಅಷ್ಟೇ ಅಂತೇಳಿ. ಯಾವುದು ಇಲ್ಲ, ಇನ್ನೊಬ್ಬರದ್ದು ನಾವು ಹೇಳೋದು ತಪ್ಪಾಕೈತಿ, ತಪ್ಪಂದ್ರೆ ತಪ್ಪು.
ಹಾಂ.
ನಾವು ವಿಚಾರ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ ರೀ. ಯಾವ್ದು ಚಲೋ ಯಾವ್ದಿಲ್ಲ ಅದು ನಾವು ಮಾಡ್ಕೋಬೇಕು ಅಷ್ಟೇ.